ನಾನು ಯಾಕೆ ವೆಯ್ಟ್ ಮಾಡಬೇಕು ಅಂತೇಳಿ ಅಷ್ಟೇ.
ಇಲ್ಲೇನ್ ತಪ್ಪಾಗಿದೆ? ಏನು ತಪ್ಪಾಗಿದೆ?
ನೀವು ಹೇಳಿದ್ರಲ್ಲ ಸಿ ಟು ಅಂತ ಬರೆದು ಬಿಟ್ಟಿದ್ದೀನಿ, ಸಿ ಒನ್ಗೆ ಹಾಕಿ ಕಳಿಸಿದ್ದೀನಿ ಅಂತೇಳಿ.
ನಾನು ಡಾಕ್ಯುಮೆಂಟ್ ಸಿ ಒನ್ ಕಳ್ಸಿದ್ದೀನಿ, ಏನಾಗುತ್ತೆ?
ಹ್ಮ್ ಅಲ್ಲಿ ಬರ್ದಿರೋದೇನು ಸಿ ಟು ತಾನೆ?
ಏನೂ ಆಗಲ್ಲ. ಸಿ ಒನ್ ಹೋಯ್ತು, ಸಿ ಟು ಬಂದಿದೆ.
ನೀವು ಸಿ ಟು ಅಂತ ಬರ್ದಿತ್ತಾನೆ ಅಲ್ಲಿ?
ಏನೂ ಆಗಲ್ಲ, ತಪ್ಪೇನಾಗಲ್ಲ. ಸಿ ಒನ್ ಬಂದು ಸಿ ಟು ಹೋಯ್ತು ಅಂದ್ರೆ
ಮೇಡಮ್, ನಂದು ನಂದು ಸೀರಿಯಲ್ ಪ್ರಕಾರ ಆಗ್ಬೇಕಲ್ವಾ?
ಅವ್ರು ಕರೀತಾರ್ರಿ ಅಷ್ಟೇ.
ಆಗಿಲ್ವಲ್ಲ? ಅದೇನು ಕರೀತಾರ್ರಿ ಅಷ್ಟೇ? ನಿಮ್ಗೆ ಅಷ್ಟೇ ಅದು, ನಮಗೆ ಅಷ್ಟೇ ಅಲ್ಲ, ನಮಗೂ ಟೈಮ್ ಇದೆ ಮೇಡಮ್, ನಮಗೂ ಟೈಮ್ ಇದೆ, ಅರ್ಥ ಆಯ್ತಾ?
ಅಷ್ಟೇ, ನಮಗೂ ಅಷ್ಟೇನೆ. ಏನ್ ಟೈಮ್ ಇದೆ?
ಆಲ್ರೆಡಿ ನೀವು ಸಾಕು ಮೇಡಮ್, ನಮ್ದು ದಯವಿಟ್ಟು ಬೇಗ ಮಾಡಿಸಿ ಅಷ್ಟೇ, ನಾವು ಕೇಳೋದು ಅಷ್ಟೇ.
ಇಲ್ಲ, ಆಗಲ್ಲ. ನಾವೀಗ ಊಟ ಮಾಡ್ತೀವಿ.
ಹ?
ಇವಾಗ ನಮ್ಗೆ ಲಂಚು.
ಮತ್ತೆ ನಮ್ಗೆ ಯಾಕೆ ಮೇಡಮ್ ಹನ್ನೆರಡು ಕಾಲಿಗೆ ಅಂತ ಬರ್ದಿರೋದು?
ಹನ್ನೆರಡು ಕಾಲ್ಗೆ ಅಂದ್ರೆ ಎಷ್ಟು ಜನ ಮಾಡೋದು ನಾವು ಒಂದ್ ದಿನಕ್ಕೆ?
ಅಲ್ಲ ಮೇಡಮ್, ನೀವು ನನಗೆ ಹನ್ನೆರಡು ಕಾಲಿಗೆ ಅಂತ ಬರ್ದಿದ್ದೀರಾ, ಹನ್ನೆರಡು ಇಪ್ಪತ್ತೈದು ಆಗಿದೆ, ಹನ್ನೆರಡು ಮೂವತ್ತೈದು ಆಗಿದೆ, ಒಂದು ಕಾಲು ಆಗಿದೆ, ಒಂದು ಕಾಲರದ್ದು ಆಗಿದೆ, ಬಟ್ ನಂದು ಹನ್ನೆರಡು ಹದಿನೈದರದ್ದು ಯಾಕೆ ಆಗಿಲ್ಲ?
ಒಂದ್ ದಿನಕ್ಕೆ ಎಷ್ಟು ಜನ ಮಾಡೋದು? ಅಷ್ಟೇ ಅಷ್ಟೇ ಆಗೋದು. ಎಷ್ಟಾಗುತ್ತೆ ಅಷ್ಟೇ ಆಗೋದು.
ಕ್ವಶನ್ ಅಷ್ಟೇ.
ಎಷ್ಟಾಗುತ್ತೆ ಅಷ್ಟೇ ಆಗೋದು ರೀ, ಒಂದು ಅಷ್ಟೆಲ್ಲ ಆಗೋದಿಲ್ಲ ಡಾಕ್ಯುಮೆಂಟ್.
ನನ್ನ ನೆಕ್ಸ್ಟ್ ಬಂದಿರೋರ್ದು ಆಗಿದೆ, ನಂದು ಯಾಕೆ ಆಗಿಲ್ಲ ಅಂತ ಹೇಳಿ ಅಷ್ಟೇ.
ನಿಮ್ ನೆಕ್ಸ್ಟ್ ಬಂದಿರೋರು ನೀವೇ ನೋಡ್ಕೋಬೇಕು, ಕ್ಯೂನಲ್ಲಿ ನಿಂತ್ಕೋಬೇಕು ನೀವು. ನೀವು ಸಣ್ಣ ಮಕ್ಕಳ ಫೈಲ್ ಕೊಟ್ಮೇಲೆ ಕ್ಯೂ ಯಾಕೆ ನಿಂತಿಲ್ಲ ನೀವು?
ಮೇಡಮ್, ಫೈಲ್ ಕೊಟ್ಟಾಗಿದೆ, ಕ್ಯೂ ಅಲ್ಲಿ ನಿಂತು. ಏನ್ರಿ ಮಾತಾಡ್ತೀರಾ? ಏನ್ ಮಾತಾಡ್ತೀರಾ ಹೇಳಿ? ನೀವು ನೋಡಿದೀರಾ ಕ್ಯೂ ಕ್ಯೂ ಅಲ್ಲಿ ನಿಂತಿಲ್ಲ ಅಂತೇಳಿ?
ಕ್ಯೂ ಯಾಕೆ?
ಕ್ಯೂ ಅಲ್ಲಿ ನಿಂತಿ ನಾ ಕೊಟ್ಟಿರೋದು. ನೀವು ಮಾಡಿರೋ ಮಿಸ್ಟೇಕ್ಗೆ ನಾನು ಅವ್ರು ನನ್ನ ನೆ- ಹಿಂದೆ ಇದ್ದಿದ್ದು ಅವ್ರದ್ದು ಯಾಕೆ ಮೊದಲಾಗಿದ್ದು ಅಂದ್ರೆ, ನೀವು ಅವ್ರದ್ದು ಸೀಟು ಅಂತ ಕರೆಕ್ಟ್ ಆಗಿ ಬರ್ದಿದ್ದೀರಾ, ಅಲ್ಲಿ ಕಳಿಸಿದ್ದೀರಾ.
ಇವ್ರದ್ದು ಹೆಂಗಾಯ್ತು ಮೊದಲು?